ನಮಸ್ಕಾರ ಸ್ನೇಹಿತರೆ, ಏಕಾದಶಿಗಳಂದು ಮಹಾವಿಷ್ಣುವಿಗೆ ಮತ್ತು ಶನಿವಾರಗಳಂದು ವೆಂಕಟೇಶ್ವರ ಸ್ವಾಮಿಗೆ ಅಕ್ಕಿ ಹಿಟ್ಟಿನ ದೀಪಗಳಲ್ಲಿ ತುಪ್ಪ ಹಾಕಿ ತುಪ್ಪದ ದೀಪಗಳನ್ನು ಬೆಳಕಿದ್ರೆ ನಿಮ್ಮ ಸಂಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಆ ದೀಪಗಳನ್ನು ಹೇಗೆ ಮಾಡೋದು ಅಂತ ನೋಡೋಣ ಇವಾಗ. ನೋಡಿ ಸ್ನೇಹಿತರೆ, ಈ ರೀತಿ ಚಿಕ್ಕ ಬಟ್ಲಿಟ್ಕೊಂಡು ಸ್ಟವ್ ಹಚ್ಕೊಂಡು ಅದರಲ್ಲಿ ಬೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಅದು ನೀರನ್ನ ಶೋಧಿಸ್ಕೋಬೇಕು. ನಂತರ ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡು ಏಲಕ್ಕಿ ಪುಡಿಯನ್ನು ಹಾಕ್ಕೋಬೇಕು. ಮತ್ತು ಸ್ವಲ್ಪ ಕುಂಕುಮದ ಹೂವನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ, ಆ ಪುಡಿಯನ್ನು ಹಾಕ್ಕೋಬೇಕು. ಹಾಲನ್ನು ಹಾಕ್ಕೋತಾ ಇದ್ದೀನಿ. ತುಪ್ಪ ಸ್ವಲ್ಪ ಹಾಕಿದೆ ಅಲ್ವಾ, ತುಪ್ಪವನ್ನು ಹಾಕ್ಕೊಂಡು ಇದು ಬೆಲ್ಲದ ನೀರನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಅಕ್ಕಿ ಹಿಟ್ಟನ್ನು ಹದವಾಗಿ ಕಲಿಸ್ಕೋಬೇಕು. ಕಲಿಸ್ತಾ ಕಲಿಸ್ತಾ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ಹದಕ್ಕೆ ಬಂದಿದೆ ಅಂತ. ಈ ರೀತಿ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ಮಿದ್ದಿಸ್ಕೋಬೇಕು. ನಂತರ ಸ್ವಲ್ಪ ಒಂದು 5 ನಿಮಿಷ ಆರಕ್ಕೆ ಬಿಟ್ಟರೆ ನೋಡಿ ಈ ರೀತಿ ಮೆತ್ತಗೆ ಬರುತ್ತೆ. ಆಮೇಲೆ ನಿಮಗೆ ಎಷ್ಟು ದೊಡ್ಡದು ಬೇಕಾ ದೀಪ, ಚಿಕ್ಕದು ಬೇಕಾ, ನಿಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಬೆರಳುಗಳಿಂದ ಸುತ್ತಲೂ ಒತ್ತುತ್ತಾ ಬಂದರೆ ದೀಪ ನೀಟಾಗಿ ಬರುತ್ತೆ. ಸ್ವಾಮಿಗೆ ಈ ಈ ಈ ಥರ ಮಾಡಿಕೊಂಡು ತುಪ್ಪ ದೀಪಗಳನ್ನು ಹಚ್ಕೊಂಡ್ರೆ ಬಹಳ ಶ್ರೇಷ್ಠ ಸ್ನೇಹಿತರೆ. ನೋಡಿ ಇಷ್ಟೇ, ಈ ರೀತಿ ಸುತ್ತಲೂ ಇದು ಬೆರಳಾಡಿಸ್ತಾ ಇದ್ದರೆ ದೀಪ ರೆಡಿ ಆಗೋಯ್ತು. ಈ ರೀತಿ ಒಳಗಡೆ ತಳದಲ್ಲಿ ಸ್ವಲ್ಪ ಅಗಲ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಳ್ತಾ ಇದ್ದರೆ ಈ ದೀಪಗಳನ್ನು ನೀವು 2, 5, 7 ಈ ರೀತಿ ಹಚ್ಕೋಬೋದು. ನಾನು ಯಾವಾಗಲೂ 7 ದೀಪಗಳನ್ನು ಮಾಡ್ಕೋತೀನಿ ವೆಂಕಟೇಶ್ವರ ಸ್ವಾಮಿಗೆ. ನಂತರ ಈ ರೀತಿ ಅರಿಶಿಣವನ್ನು ಕಲಿಸ್ಕೊಂಡು ಅರಿಶಿಣದಿಂದ ಈ ರೀತಿ ನಾಮಗಳನ್ನು ಇಟ್ಕೋಬೇಕು. ನೋಡಿ ಈ ರೀತಿ ಬಡ್ಸ್ ತಗೊಂಡು ಅಥವಾ ಹತ್ತಿಯನ್ನು ನೀವು ಕಡ್ಡಿಗೆ ಸುತ್ತಕೊಂಡು ಈ ರೀತಿ ಅರಿಶಿಣವನ್ನು ಮತ್ತು ಅರಿಶಿಣ ಮತ್ತು ಕುಂಕುಮದಲ್ಲಿ ನಾಮಗಳನ್ನು ಈ ದೀಪಗಳಿಗೆ ಇಟ್ಕೋಬೇಕು. ಈ ದೀಪಗಳನ್ನು ಅಷ್ಟೇ ಇಷ್ಟೇ ಅಂತಲ್ಲ, 2 1 ಬೇಕಾದರೂ ನೀವು ಹಚ್ಕೋಬೋದು. ನೋಡಿ ಈ ಥರ ನಾಮಗಳಿಟ್ಟರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಬಹಳ ದಿನಗಳಿಂದ ಸುಮಾರು ಜನ ಕೇಳಿದ್ದಾರೆ ಇದನ್ನು ಹೇಗೆ ಮಾಡೋದು ಅಂತ. ಸಿಂಪಲಾಗಿ ಈ ರೀತಿ ಮಾಡ್ಕೋಬೋದು ಸ್ನೇಹಿತರೆ. ಈ ದೀಪಗಳಿಗೆ ನೀವು ಹಸುವಿನ ತುಪ್ಪವನ್ನು ಹಾಕ್ಕೊಂಡ್ರೆ ತುಂಬ ಶ್ರೇಷ್ಠ. ನಾಳೆ ಏಕಾದಶಿ ಅಲ್ವಾ, ನೀವು ಈ ರೀತಿ ಮಾಡಿಕೊಂಡು ತುಪ್ಪದ ದೀಪಗಳನ್ನು ಹಚ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮ ಸಂಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ.